ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸ್ಯಾಂಡಲ್ವುಡ್ಗೂ ಎಣ್ಣೆ ಸಾಂಗು ಅದೇನೋ ಅವಿನವ ಭಾವ ಸಂಬಂಧ. ಇದಕ್ಕೆ ಹೊಸ ಸೇರ್ಪಡೆ ನಟ ಪುನೀತ್ ರಾಜ್ಕುಮಾರ್ ಅಭಿನಯದ Natasarvabhouma ಸಿನಿಮಾದ ಹೊಸ ಗೀತೆ. 7:30 ಆಯ್ತು ಅಂದ್ರೆ ತುಟಿ ಒಣಗುತ್ತೆ ಎಂಬ ಹಾಸ್ಯ ಮಿಶ್ರಿತ ಸಾಹಿತ್ಯ ಇರೋ ಈ ಗೀತೆ ಬಿಡುಗಡೆಯಾಗಿದೆ. ಈ ಸಾಂಗ್ಗೆ ಧ್ವನಿಯಾಗಿದ್ದು ಮತ್ತದೇ ಕಿಕ್ಕೇರಿಸೋ ಕಂಠದ ಗಾಯಕ ವಿಜಯ್ ಪ್ರಕಾಶ್. ಹೊಸ ವರ್ಷಾಚರಣೆ ಹೇಳಿ ಮಾಡಿಸಿದಂಗಿರೋ ಈ ಗೀತೆಗೆ ಜಿ ಇಮ್ಮಾನ್ ಸಂಗೀತ ಸಂಯೋಜಿಸಿದ್ದಾರೆ. ಖಾಲಿ ಕ್ವಾರ್ಟರ್ ಲೈಫು ಗೀತೆಯ ಮೂಲಕ ಸಾಹಿತ್ಯದಲ್ಲಿ ಕಾರುಬಾರು ಮಾಡ್ತಿರೋ ನಿರ್ದೇಶಕ ಯೋಗರಾಜ್ ಭಟ್ ಇದಕ್ಕೂ ಸಾಹಿತ್ಯ ಬರೆದಿದ್ದಾರೆ. ಇತ್ತೀಚೆಗೆ ನಾವು ಮನೆಗೆ ಹೋಗಂಗಿಲ್ಲ ಎಂದಿದ್ದ ಭಟ್ರು ಇಲ್ಲಿ ಎಣ್ಣೆ ಚಟವನ್ನ ಬಿಡಿಸೋ ಪದಗುಚ್ಛದ ಮೂಲಕ ಕಚ್ಚಗುಳಿ ಇಟ್ಟಿದ್ದಾರೆ. ರಣವಿಕ್ರಮ ಸಿನಿಮಾದ ಬಳಿಕ ಪವರ್ ಸ್ಟಾರ್ಗೆ ಪವನ್ ಒಡೆಯರ್ ಮತ್ತೊಮ್ಮೆ ಈ ಚಿತ್ರದಲ್ಲಿ ಆಕ್ಷನ್ ಕಟ್ ಹೇಳಿದ್ದು, ಖ್ಯಾತ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಬಂಡವಾಳ ಹೂಡಿದ್ದಾರೆ. Natasarvabhouma ಚಿತ್ರದಲ್ಲಿ ಒಟ್ಟು 5 ಹಾಡುಗಳಿದ್ದು ಚಿತ್ರದ ಆಡಿಯೋ ಬಿಡುಗಡೆ ಜನವರಿ 5ರಂದು ನಡೆಯಲಿದೆ. 7:30 ಆಯ್ತು ಗೀತೆಯ ಲಿರಿಕಲ್ ವಿಡಿಯೋದಲ್ಲಿ ಅಪ್ಪು ಡ್ಯಾನ್ಸ್ ಝಲಕ್ ಕೂಡ ತೋರಿಸಲಾಗಿದೆ. ತೆಲುಗಿನ ಖ್ಯಾತ ನೃತ್ಯ ನಿರ್ದೇಶಕ ಜಾನಿ ಮಾಸ್ಟರ್ ಈ ಡ್ಯಾನ್ಸ್ ಅನ್ನ ನಿರ್ದೇಶಿಸಿರುವುದು ವಿಶೇಷ. ಈ ಹಿಂದೆ ಜಾನಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದ ರಾಜ್ಕುಮಾರ ಚಿತ್ರದ ಅಪ್ಪು ಡ್ಯಾನ್ಸ್ ಅನ್ನು ಸಹ ಇವರೇ ನಿರ್ದೇಶಿಸಿದ್ರು. ಈ ಹಾಡಿನ ಸ್ಟೆಪ್ ಸಖತ್ ಹಿಟ್ ಆಗಿದ್ದಲ್ಲದೆ ಪುನೀತ್ ರಾಜ್ಕುಮಾರ್ ಅವರಿಗೆ ಹೊಸ ಇಮೇಜ್ ಅನ್ನು ಕೂಡ ತಂದುಕೊಟ್ಟಿತ್ತು. 7:30 ಆಯ್ತು ಅಂದ್ರೆ ತುಟಿ ಒಣಗುತ್ತೆ, ಏನ್ ಮಾಡೋಣ, ಹಾಳು ಎಣ್ಣೆ ಚಟ ಬಿಡ್ಬೇಕು, ಕಮ್ಮಿ ಕುಡಿಯೋಣ ಅನ್ನುತ್ತಾ ಹೊಸ ವರ್ಷಾಚರಣೆಗೆ ಮುನ್ನವೇ ಅಪ್ಪು ಅಭಿಮಾನಿಗಳಿಗೆ ನ್ಯೂ ಇಯರ್ ಗಿಫ್ಟ್ ನೀಡಿದೆ Natasarvabhouma ಚಿತ್ರತಂಡ. ಅಂದಹಾಗೆ ಹೊಸ ವರ್ಷಕ್ಕೆ ಕಿಕ್ಕಿರಿಸಲು ಬಂದಿದ್ದ ನಟ ಸಾರ್ವಭೌಮನ ಎಣ್ಣೆ ಗೀತೆ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಅಪ್ಪು ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.